Poornashri srushtiಗೆ ಸ್ವಾಗತ. ಇವಾಗ ನಾನು ಮಸಾಲೆ ದೋಸೆ, ಪಡ್ಡು, ಸಾದಾ ದೋಸೆ, ಸಾಗು ದೋಸೆ, ಈರುಳ್ಳಿ ದೋಸೆ ಎಲ್ಲದಕ್ಕೂ ಆಗುವಂಥ ಒಂದು ಹಿಟ್ಟು ತೋರಿಸ್ತಾ ಇದ್ದೀನಿ. ಇದು ಕುಸುಬ್ಲಕ್ಕಿ ಅಥವಾ ಸೇಲಂ ಅಕ್ಕಿ. ಸಣ್ಣ ಸ್ವಲ್ಪ ಸಣ್ಣ ಕಪ್ ತೊಗೊಳ್ಳಿ, ಮಾಮೂಲಿ ನೀವು ಬಳಸೋದಕ್ಕಿಂತ. ಆವಾಗ ದೋಸೆ ಹಿಟ್ಟು ತುಂಬ ಜಾಸ್ತಿ ಆಗಲ್ಲ. ಒಂದ್ಸಲ ನೀವು ನೋಡಿಕೊಂಡ್ರೆ ಆಮೇಲೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಇದು ಮೂರು ಹಾಕಿದ್ದೀನಿ, ಇದು ನಾಲ್ಕು ಹಾಕಿದ್ದೀನಿ. ಸ್ವಲ್ಪ ಸಣ್ಣ ಕಪ್ ತೊಗೊಂಡಿದ್ದೆ. ತಿಂಡಿ ಅಕ್ಕಿ ಇದರಲ್ಲಿ ಮೂರು ಹಾಕ್ಕೊಳ್ತೀನಿ. ಮೂರಾಯಿತು. ಒಂದು ಅವಲಕ್ಕಿ, ಒಂದು ಉದ್ದಿನಬೇಳೆ, ಒಂದು ಪುರಿ. ಒಂದು ವೇಳೆ ನಿಮ್ಮ ಹತ್ರ ಪುರಿ ಇಲ್ಲ ಅಂದರೆ ಅರ್ಧ ಅಕ್ಕಿ ಅವಲಕ್ಕಿ ಹಾಕ್ಕೋಬಹುದು. ಗಟ್ಟಿ ಅವಲಕ್ಕಿ ಇದ್ದರೆ ಒಳ್ಳೆಯದು, ಪೇಪರ್ ಅವಲಕ್ಕಿ ಆದರೆ ಅಳತೆ ಕಮ್ಮಿ ಆಗುತ್ತೆ ಅಂತ ಅಷ್ಟೇ. ಇದಿಷ್ಟನ್ನು ಚೆನ್ನಾಗಿ ತೊಳೆದು ನೆನೆಸಿಟ್ಕೋಬೇಕು. ತೊಳೆದಿಟ್ಟಿದ್ದೀನಿ. ಒಂದು ಐದಾರು ಗಂಟೆ ನೆನೆಸಿಡೋಣ ಇದನ್ನು. ಆಮೇಲೆ ಉಪ್ಪು ಸಕ್ಕರೆ ಹಾಕಿ ರುಬ್ಕೋಬೇಕು. ಎರಡು ಒಬ್ಬೆಗೆ ಹಾಕ್ಕೊಳ್ತಾ ಇದ್ದೀನಿ. ಪುರಿ ರುಬ್ಬೋವಾಗ ಹಾಕ್ಕೊಳ್ಳೋದು ಬೆಟರು. ಇದಕ್ಕೊಂದು ಚಮಚ ಉಪ್ಪು ಮತ್ತು ಒಂದೆರಡು ಚಮಚ ಅಷ್ಟು ಸಕ್ಕರೆನ ಹಾಕ್ಕೊಂಡು ರುಬ್ಬಬೇಕು ಒಂದೊಂದು ಒಬ್ಬೆಗೂ. ಇದು ಇಬ್ಬರಿಗೆ ಮೂರು ಥರದ್ದು ಮೂರು ದಿವಸ ಮಾಡ್ಕೊಂಡು ತಿನ್ಬಹುದು. ಈ ಒಬ್ಬೆನೂ ಕೂಡ ಇದಕ್ಕೆ ಹಾಕ್ಕೊಂಬಿಟ್ಟು ಎಲ್ಲ ಚೆನ್ನಾಗಿ ಬೆರೆಸ್ಬಿಟ್ಟು ಎರಡು ಪಾತ್ರೆಗೆ ಹಾಕಿ ಇಟ್ಕೋಬೇಕು. ರುಬ್ಬಿದ್ದನ್ನೆಲ್ಲ ಬೆರೆಸಿ ಎರಡು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಖಾರ, ಬರೀ ಬೆಳ್ಳುಳ್ಳಿ ಖಾರ ಬೇಕಾದರೂ ಹಚ್ಬೋದು, ನಾನು ಎರಡು ಹಚ್ಕೊಡ್ತೀನಿ. ಇದು ಬೆಳ್ಳುಳ್ಳಿ ಖಾರ, ಉಪ್ಪು, ಮೆಣಸಿನ ಪುಡಿ, ಸ್ವಲ್ಪ ಹುರ್ಗಡ್ಲೆ, ಬೆಳ್ಳುಳ್ಳಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಎರಡು ಚಟ್ನಿ ಹಚ್ಕೊಡ್ತೀನಿ, ಕೆಂಪು ಚಟ್ನಿ ಮತ್ತು ಖಾರ ಚಟ್ನಿ, ಹಸಿರು ಚಟ್ನಿ, ಇವೆರಡು ಹಚ್ಕೊಂಡು ಪಲ್ಯ ಇಟ್ಕೊಡ್ತೀನಿ. ಕಸೂರಿ ಮೇಥಿ, ಬಟಾಣಿ ಎಲ್ಲ ಹಾಕಿದ್ದೀನಿ. ಇದನ್ನು ಇವಾಗ ಎಳೆ ಬಾಳೆ ಎಲೆಯಲ್ಲಿ ಗರಿ ಗರಿ ಬೆಣ್ಣೆ ಮಸಾಲೆ ದೋಸೆ. ಇವಾಗ ಒಂದು ಅರ್ಧ ಸೌಟಷ್ಟೇ ಹಿಟ್ಟನ್ನು ಹಾಕ್ಕೊಳ್ಳೋಣ. ಎಣ್ಣೆ ಹಚ್ಚೋದು ಬೇಡ ಹೆಂಚಿಗೆ. ಸ್ಟಿಫಾಗಿರೋ ಕಾರ್ಡು ನಿಮ್ಮ ಹತ್ರ ಬೇಡದಿರೋದು ಯಾವುದಾದ್ರೂ ಇದ್ದರೆ ತಗೊಳ್ಳಿ. ಅದನ್ನು ಈ ಥರ ಹರಡ್ಕೊಂಡು ಬನ್ನಿ. ಇವಾಗ ಪೇಪರ್ ದೋಸೆ ಆಯಿತು. ನಿಮ್ಗೆ ಎಷ್ಟು ಬೇಕೋ ಎಣ್ಣೆ ಅಷ್ಟು ಇವಾಗ ಹಾಕ್ಕೋಬಹುದು. ಮುಚ್ಚಿಬಿಟ್ಟು ಸುಡೋಣ. ಈಗ ನೋಡಿ, ಪೇಪರ್ ದೋಸೆ ಕೂಡ ಆಗೋಯ್ತು. ಎಷ್ಟು ತೆಳ್ಳಗೆ ಬಂದಿದೆ, ಎಷ್ಟು ಸ್ಟಿಫಾಗಿ ಬಂದಿದೆ ಅಂತ ನೋಡ್ತಿದ್ದೀರಾ ಅನಿಸುತ್ತೆ. ನಿನ್ನೆ ಈಚೆನೇ ಇಟ್ಟಿದ್ದೆ, ಚೆನ್ನಾಗಿ ಹುಳಿ ಆಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಿಡಿಸುತ್ತೆ ಒಂದೊಂದು ಸಲ, ನೋಡ್ಕೊಂಡು ಹಾಕ್ಕೋಬೇಕು. ನೆನೆಸಿಟ್ಟಿರೋ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಸಿ ತೆಂಗಿನಕಾಯಿ ಚೂರುಗಳಿದ್ದರೆ ಅದನ್ನು ಕೂಡ ಹಾಕ್ಕೋಬಹುದು. ಮತ್ತು ಸ್ವಲ್ಪ ಈರುಳ್ಳಿ ಹೆಚ್ಕೊಂಡು ಅದಕ್ಕೆ ಕೊತ್ತಂಬರಿ ಪುದೀನ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಎಣ್ಣೆ ಬೇಕಿದ್ರೆ ಹಾಕಬಹುದು ಮಧ್ಯ. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದೇ ಜಾಗಕ್ಕೆ ಹಿಟ್ಟನ್ನು ಸುಮ್ಮನೆ ಸೆಂಟ್ರಿಗೆ ಹಾಕ್ಬಿಡ್ಬೇಕು, ಉಜ್ಜೋಕ್ಕೆ ಹೋಗಬಾರ್ದು. ಇವಾಗ ನಾವು ಈರುಳ್ಳಿ ಮತ್ತು ಕೊತ್ತಂಬರಿ ಇದೆಲ್ಲ ಬೆ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಸುಮ್ಮನೆ ಎಷ್ಟು ಬೇಕೋ, ಇನ್ನೂ ಇನ್ನಷ್ಟು ಬೇಕಿದ್ದರೂ ಹಾಕ್ಕೋಬಹುದು. ಗೋಡಂಬಿ ಕೂಡ ಹಾಕ್ಕೋಬಹುದು. ಇಷ್ಟು ಮಾಡಿ ಮೇಲೆ ಎಣ್ಣೆ ಜಾಸ್ತಿ ಹಾಕ್ಕೋಬೋದು. ಇದು ಊತಪ್ಪ ಎಲ್ರಿಗೂ ಗೊತ್ತೇ ಇದೆ. ಇದು ಊತಪ್ಪ. ಇದು ಎಂಟನೇ ಥರದ ದೋಸೆ ತೋರಿಸ್ತಾ ಇದ್ದೀನಿ. ಇದನ್ನು ಮಾಮೂಲಿ ನೀವು ದೋಸೆ ಹೇಗೆ ಉಯ್ಕೊಳ್ತೀರೋ, ಎಷ್ಟು ಹರಡ್ಕೊಳ್ತೀರೋ ಅಷ್ಟು ಹರಡ್ಕೊಂಬಿಡಿ. ಕ್ಯಾಪ್ಸಿಕಮ್ಮು, ಟೊಮೆಟೊ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿರಬೇಕು. ಆಲೂಗಡ್ಡೆ ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಂಡಿರಬೇಕು. ಅದನ್ನು ಒಂದು ಸ್ವಲ್ಪ ಇದರ ಮಧ್ಯೆ ಹಾಕಿಬಿಟ್ಟು ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಟೊಮೆಟೊ ಮತ್ತು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಮೆಣಸಿನ ಪುಡಿ, ಇದಿಷ್ಟು ಹಾಕಿಬಿಟ್ಟು ಎಣ್ಣೆ ಎಷ್ಟು ಬೇಕೋ ಅಷ್ಟು, ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಬೋದು ಮಧ್ಯ ಹಾಕ್ಬಿಟ್ಟು ಮುಚ್ಚಿಬಿಡಬೇಕು. ಇದನ್ನು ಬಾಂಬೆ ಮಸಾಲೆ ಅಂತ ಹೇಳ್ತಾರೆ. ಇದು ಒಂದು ವಿಧಾನ, ಇದೇ ಹಿಟ್ಟಿನಲ್ಲಿ ಮಾಡ್ಕೋಬಹುದು. ನಾನು ಟೈಟ್ಲಲ್ಲಿ ಏಳು ಅಂತ ಹಾಕಿದ್ದೀನಿ, ಇದು ಎಂಟನೇ ತೋರಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಹೇಳಿ. ನೋಡಿ, ಇದಾಗಿದೆ. ಈಗ ಒಲೆ ಆರಿಸ್ತೀನಿ. ಇದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ಈ ಥರ ಫೋಲ್ಡ್ ಮಾಡಿಬಿಡ್ಬೇಕಷ್ಟೇ. ಫೋಲ್ಡ್ ಮಾಡಿ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಸ್ಪ್ರೆಡ್ ಮಾಡ್ಬೋದು. ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಈ ಥರ ಕಟ್ ಮಾಡಿಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ.